ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಬೆಂಗಳೂರು. ಇವತ್ತಿನ ದಿವಸ ನಾವೇನು ಇಪ್ಪತ್ತ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರತಿಭಟನೆಯನ್ನು ಒಂದು ಹಮ್ಮಿಕೊಂಡಿದ್ವಿ. ಇವತ್ತು ಏನಾಗಿದೆ ಅಂದ್ರೆ, ನಾವು ಗುತ್ತಿಗೆದಾರರಿಗೆ ಮತ್ತು ಗ್ರಾಹಕರಿಗೆ ಒಳ್ಳೇದ್ ಮಾಡಕ್ ಹೋಗಿದ್ವಿ. ಏನು ಇವತ್ತು ಏನ್ ಆಡಳಿತದಲ್ಲಿ ಇರ್ತಕ್ಕಂತ ಪದಾಧಿಕಾರಿಗಳು ಕೆಲವು ಲೆಟರ್ ಅನ್ನು ಕೊಟ್ಟು ಕಮಿಷನರ್ಗೆ ಒತ್ತಡ ತಂದಿ, ಇವತ್ತು ಏನ್ ಅವರು ಎಸ್ ಎಂ ಕೆ ಟೀಮ್ ಅವ್ರು ಮಾಡ್ತಾರೆ ಅಂತ ಒಂದು ಆ ಹೆಸರು ತಗೋತಾರೆ ಅಂತೇಳಿ ಅವರು ನಮ್ಮನ್ನ ಅಲ್ಲ ಅದನ್ನ ಏನ್ ಲೆಟರ್ ಕೊಟ್ಟಿ ಆ ಸ್ಟಾಪ್ ಮಾಡಿಸಿದ್ದಾರೆ. ಅವ್ರಿಗೆ ನೀವು ಇವತ್ತೇ ನಾನು ನಿಮ್ಗೆ ಒಂದು ಇದ್ ಮಾಡ್ತಾ ಇದ್ದೀನಿ, ಗುತ್ತಿಗೆದಾರೆ ಮನವಿ ಮಾಡ್ತಾ ಇದ್ದೀನಿ, ಮುಂದಿನ ದಿವಸದಲ್ಲಿ ನೀವ್ ಎಚ್ಚೆತ್ಕತ್ಗಳೇ ಹೋದ್ರೆ ಇವತ್ತು ಸಂಘ ಏನಾಗ್ತದೆ ಅಂತ ನೀವೇ ತಿಳ್ಕೊಬೇಕು. ಇವತ್ತ ಸಂಘನೇ ಇವತ್ತು ರಿನ್ಯೂವಲ್ ಇಲ್ಲ. ಇವತ್ತು ಅವ್ರು ಯಾರ ಸ್ಥಿತಿಲಿ ತಂದಿದ್ದಾರೆ ಅಂದ್ರೆ ಸಂಘನ ಈ ಆ, ಏನ್ ಇಪ್ಪತ್ತೆರಡು ಇವ- ನೂರ ವರ್ಷದ ಇತಿಹಾಸ ಇತ್ತೋ ಆ ಇತಿಹಾಸನೇ ಒಂದು ಅಧೋಗತಿ ಮಾಡ್ತಾವನೆ. ಇವತ್ತು ಏನ್ ಇವತ್ತು ಆ ರಾಜ್ಯದ ಅಧ್ಯಕ್ಷ ಆಗಿ ಅವನು ಆ ಗುಂಡಾವರ್ತನೆ ನೋಡಿ ನೀವು ಇವತ್ತು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡ್ ಮುಂದಿನ ದಿವಸದಲ್ಲಿ ಅವನಿಗೆ ಒಳ್ಳೆ ಒಳ್ಳೆ ತಕ್ಕ ಪಾಠ ಕಲಿಸ್ತಿಲ್ಲ ಅಂದ್ರೆ ಸಂಘ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಏನ್ ನಾವು ಒಳ್ಳೆ ಕೆಲಸ ಮಾಡಕ್ ಹೊಂಟಿದ್ವಿ, ಇವತ್ತು ಗ್ರಾಹಕರಿಗೆ ಒಳ್ಳೇದು. ಇವತ್ತು ಕ- ಕಟ್ಟ ಕಡೆ ಒಬ್ಬ ಗುತ್ತಿಗೆದಾರ ಒಂದು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಮನೇಲಿ ಕೂತಿದ್ದಾನೆ. ಇವತ್ತು ಹೋಗಿ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಸ್ಥಿತಿಲಿ ಬಂದಿದೆ ಕಾಂಟ್ರಾಕ್ಟರ್. ಇವತ್ತು ಆ ಸ್ಥಿತಿಲಿ ತಂದು ಇಟ್ಟಿದ್ದಾರೆ. ಸರ್ಕಾರ ಏನ್ ಇವತ್ತು ನಮ್ಗೆ ಕ- ಗುತ್ತಿಗೆದಾರರಿಗೆ ಏನ್ ಅನ್ಯಾಯ ಮಾಡ್ತದೆ, ನಾವು ಹೋರಾಟ ಮಾಡ್ತಾ ಇದ್ವಿ. ಆ ಹೋರಾಟಕ್ಕೆ ಇವತ್ತು ಸ್ಪಂದಿಸ್ತಲೇನೆ ಇವರು ಒಂದು ಕೆಲವು ಕೆಲವು ಕಿಡಿಗೇಡಿಗಳು ಲೆಟರ್ ಅನ್ನು ಕೊಟ್ಟಿ ಯಾವ್ದೇ ಕಾರಣಕ್ಕೂ ಅವರು ಗುತ್ತಿಗೆದಾರರಲ್ಲ, ಅವರು ಯಾರೋ ಕಿಡಿಗೇಡಿಗಳು, ಅವ್ರು ಏನೋ ಮಾಡ್ತಾರೆ, ಸಂಘದ ಹೆಸರು ಹೇಳ್ಕೊಂಬರ್ತಾರೆ, ಅವ್ರಿಗೆ ಪರ್ಮಿಷನ್ ಕೊಡ್ಬೇಡಿ ಅಂತೇಳಿ ಇವತ್ತು ನಿಮ್ಗೆ ಆ, ಕೊಟ್ಟಿದ್ದಾರೆ. ನಮ್ಗೆ ಇದು ಬಹಳ ತುಂಬಾ ನೋವಾಗ್ತದೆ ಗ್ರಾಹಕರ, ಗುತ್ತಿಗೆದಾರರಿಗೂ. ಇವತ್ತು ಏನ್ ನಮ್ಗೆ ಸಮಸ್ಯೆ ಆಗಿದೆ, ಮುಂದಿನ ದಿವಸದಲ್ಲಿ ನೀವೇ ಅದನ್ನ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಸಂಘನ ಮುಚ್ಚಿಸ್ತಾನೆ ಇವನು, ಸಂಘ ಮುಚ್ಚಕ್ಕೆ ಇರೋದು. ಹಿಂದೆ ನಮ್ಮ ಎಸ್ ಎಂ ಕೆ ಅವ್ರು ಹೇಳ್ತಿದ್ರು, ಇವ್ನಿಗೇನೋ ಸಂಘ ಕೊಟ್ರೆ ಸಂಘ ಮಾರ್ಕೊಂಡೋಯ್ತಾನೆ ಅಂತ. ಇದು ಸತ್ಯವಾದ ಮಾತು. ಸಂಘನ ಇವ್ನು ಮಾರ್ಕೊಂಡೇ ಹೋಗೋದು. ಏನ್ ಏನ ಮುಂದಿನ ದಿವಸದಲ್ಲಿ ಏನೋ ನೀವು ಅಧಿಕಾರ ಕೊಟ್ರೆ ನೀವು ಈ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಒಳ್ಳೆ ಒಂದು ನಿರ್ಧಾರ ತಗೊಂಡು ಏನ್ ಇವತ್ತು ನಾವು ಕೆಲಸ ಮಾಡಕ್ ಹೊಂಟಿದ್ವು ಅಂತವ್ರಿಗೆ ನೀವು ಸಹಕಾರ ಕೊಟ್ಟಿ ನೀವು ಒಳ್ಳೆ ಒಂದು ಇದು ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನ್ನ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಿ ಕೆ ವೆಂಕಟೇಶಯ್ಯ, ಮಾಜಿ ಕಾರ್ಯಕಾರಿ ಸಮಿತಿಯ ಸದಸ್ಯರು.